ನಮಸ್ಕಾರ ಎಲ್ರಿಗೂ, welcome to my minivlog. ನಾನು ಈ ಥರ ರೆಡಿಯಾಗಿ ನಮ್ಮಮ್ಮನ ಕರ್ಕೊಂಡು ಹೋಗಿದ್ದು ಶ್ರೀ ಸಾಯಿ ಇವೆಂಟ್ಸ್ಗೆ. 2 ಡೇಸ್ ಬಿಗ್ ಸೇಲ್ ಇದೆ ಅಂತ ಅಂದರು. ಸೊ ಹೊರಟಿದ್ವಿ. ಅಲ್ಲಿ hand bags, kurtis, different types of jewellery, trending jewellery, ಹಾಗೆ ಕಾಟನ್ ಸ್ಯಾರೀಸು, ಕಾಟನ್ ಕುರ್ತಾಸು, ಎಲ್ಲ ರೀತಿಯ ವೆರೈಟೀಸ್ ಆಗಿ ಬಂದಿತ್ತು. ಹಾಗೆ ಸ್ಯಾರಿಯಲ್ಲಿ ಕಾಟನ್ ಸ್ಯಾರಿ, ಸಿಲ್ಕ್ ಸ್ಯಾರಿ ಕೂಡ ಬಂದಿತ್ತು. ಗೋಬಿ ಮಂಚೂರಿಗೆ ಹಾಕೋ ರೆಡಿ ಮಸಾಲಾನೂ ಇತ್ತು. ಸೊ ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಅಂತ. ಸೊ ಕಾಸ್ಮೆಟಿಕ್ಸ್ ಕೂಡ ಜಸ್ಟ್ 50 ರುಪೀಸಿಂದನೇ ಸ್ಟಾರ್ಟ್ ಆಗಿತ್ತು. ಅದಾದಮೇಲೆ earrings, hand bags, electronic items ಕೂಡ ಬಂದಿತ್ತು. ಅದಾದಮೇಲೆ ನನಗೆ ತುಂಬ ಇಷ್ಟ ಆಗಿದೆ ಅಂದರೆ ಈ cute cute eraser, pencil, pen ತುಂಬಾ ಚೆನ್ನಾಗಿತ್ತು ಮಕ್ಕಳಿಗೆ. ಅದಾದಮೇಲೆ ವುಡನ್ನಿಂದ ಮಾಡಿರೋ ಟಾಯ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಇವರು ಸ್ಯಾರಿ ಕೊಟ್ಟರೆ ದುಡ್ಡು ಕೊಡ್ತಾರಂತೆ. ಓಲ್ಡ್ ಸ್ಯಾರೀಸ್ ಯಾವುದಾದ್ರು ಇದ್ದರೆ ಟೆಸ್ಟ್ ಮಾಡಿ ಕೊಡ್ತಾರಂತೆ. ಅದಾದಮೇಲೆ ಸ್ಟೋರಲ್ಲಿ ಗಿಫ್ಟ್ ತೊಗೊಬೇಕಾಯ್ತು. ಸೇಲಲ್ಲಿ ಒಂದೊಂದು ಬಜೆಟ್ ಫ್ರೆಂಡ್ಲಿ ಇತ್ತು, ಒಂದೊಂದು ಹೈ ಇತ್ತು. ಸೊ ಡಿಪೆಂಡಿಂಗ್ ಅಪಾನ್. ನಾವು ಅಲ್ಲಿ ತೊಗೊಂಡಿದ್ದು ಮ್ಯಾಜಿಕ್ ಬುಕ್ಕು. ಇದು ಎಕೋ ಫ್ರೆಂಡ್ಲಿ ಅಂತ. ಇದು ತುಂಬಾ ಯೂಸ್ ಆಗುತ್ತೆ ಮಕ್ಕಳಿಗೆ. ಸ್ಕೆಚ್ ಪೆನ್ನಿಂದ ಬರೆದು ಹಸಿ ಹಸಿ ಬಟ್ಟೆಲಿ ಒರೆಸಿದ್ರೆ ರಬ್ ಆಗುತ್ತೆ. ಸೊ ಇದು ಯೂಸ್ಫುಲ್ ಆಗುತ್ತೆ ನನ್ನ ತಮ್ಮಗಂತ ಇದನ್ನು ತೊಗೊಂಡ್ವಿ. ನನ್ನ ವ್ಲಾಗ್ ಈ ಥರ ಆಯಿತು. Thanks for watching. ಧನ್ಯವಾದಗಳು.